Hi friends, welcome to my K S Y inform YouTube channel. Yes, ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಉತ್ತರ ಕರ್ನಾಟಕ ಅಂದ್ರೇ ಜೋಳ ಸ್ಪೆಷಲ್. ಜೋಳದ ಹಿಟ್ಟಿನಲ್ಲಿ ರೊಟ್ಟಿ ಮಾಡಿರ್ತೀರಾ, ಆದರೆ ಮುದ್ದೆ ಯಾವತ್ತಾದರೂ ಟ್ರೈ ಮಾಡಿದ್ದೀರಾ? ಟ್ರೈ ಮಾಡಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ. ಒಂದು ಪಾತ್ರೆಗೆ ಎರಡು ಲೋಟ ನೀರು ಹಾಕ್ಕೊಳ್ಳಿ. ಅದಕ್ಕೆ ಎರಡು ಚಮಚ ಆಗುವಷ್ಟು ಜೋಳದ ಹಿಟ್ಟನ್ನ ಹಾಕ್ಕೊಂಡು ಗಂಟಿಲ್ದಂಗೆ ಕಲಿಸ್ಕೊಳ್ಳಿ.
ಇದಕ್ಕೆ
ಅದಾದ ಇವಾಗ ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೀರೇನು ಕುದೀತಿದೆ ಅನ್ನೋವಾಗ ಒಂದು ಲೋಟ ಆಗುವಷ್ಟು ಜೋಳದ ಹಿಟ್ಟನ್ನ ಹಾಕ್ಕೋಬೇಕು. ಇದು ರಾಗಿ ಮುದ್ದೆ ಮಾಡೋ ರೀತಿಯೇ ಇರುತ್ತೆ, ಹಾಗೆಯೇ ಮಾಡ್ಕೊಳ್ಳೋದು ರುಚಿಯಾಗಿರುತ್ತೆ ಅಷ್ಟೇ. ಇವಾಗ ಒಂದು ಲೋಟ ಆಗುವಷ್ಟು ಜೋಳದ ಹಿಟ್ಟು ಹಾಕ್ಕೊಂಡ್ಮೇಲೆ ಗಂಟಿಲ್ದಂಗೆ ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ಇದನ್ನು ಚೆನ್ನಾಗಿ ಕಲಿಸ್ತಾ ಕಲಿಸ್ತಾ ಚೆನ್ನಾಗಿ ಮುದ್ದೆ ಕಟ್ಟೋ ರೀತಿ ಬರುತ್ತೆ. ಕೈನ ಒದ್ದೆ ಮಾಡಿಕೊಂಡು ಒಂದು ಸ್ವಲ್ಪ ಕೈನಲ್ಲಿ ಮುಟ್ಟಿ ನೋಡಿ, ಆವಾಗ ಕೈಗೆ ಅಂಟ್ಕೊಂಡಿಲ್ಲ ಅಂದರೆ ಮುದ್ದೆ ಕಟ್ಟೋದಕ್ಕೆ ರೆಡಿಯಾಗಿದೆ ಅಂತ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ತೆಗೆದ್ಬಿಟ್ಟು ಮುದ್ದೆ ಕಟ್ಟಿದರೆ ಆಯಿತು. ಇದಂತೂ ತುಂಬ ಚೆನ್ನಾಗಿರುತ್ತೆ, ನಾನ್ ವೆಜ್ ಜೊತೆಗೂ ಚೆನ್ನಾಗಿರುತ್ತೆ, ವೆಜ್ ರೆಸಿಪಿ ಜೊತೆಗೂ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ರಾಗಿ ಮುದ್ದೆನೇ ಆಗಲಿ ಜೋಳದ ಮುದ್ದೆನೇ ಆಗಲಿ ದೇಹಕ್ಕಂತೂ ತುಂಬ ಶಕ್ತಿ ಕೊಡುತ್ತೆ. ಹೊಲದಲ್ಲೇ ಆಗಲಿ ಬೇರೆ ಏನಾದರೂ ಕೆಲಸ ಮಾಡೋರಾದರೆ ತುಂಬ ಶಕ್ತಿನೇ ಕೊಡುತ್ತೆ ಇದಂತೂ. ನೀವು ಈ ಥರ ಆವಾಗವಾಗ ಟ್ರೈ ಮಾಡ್ತಾಯಿರಿ ಹೊಸ ಹೊಸ ರೆಸಿಪಿನ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Thank you.